ಯಾಕಂದ್ರೆ ಜಿಲ್ಲಾ ತಾಲೂಕು ಏನು ಹೇಳ್ಬೇಕು, ಎಲ್ಲ ನಿಮ್ಗೆ ಗೊತ್ತಿದ್ದೈತಿ, ಅದನ್ನೇನು ನಾವು ಹೆಚ್ಚು ಮಾಡಂಗಿಲ್ಲ.
ಹಾಂ,
ಯಾಕೆ ನಮಗೆ ಜಸ್ಟ್ ನೀವು ಇಂಟ್ರೆಸ್ಟೆಡ್ ಅದಿರಿ. ಬಟ್ ನಮಗೆ ಬೇಕಾದದ್ದು ಇಲ್ಲೆಲ್ಲ ನಾವು ಹೋರಾಟ ಮಾಡ್ತೀವಿ, ಅದು ನಮ್ಮ ಕೂಗೈತಿ, ಜಿಲ್ಲಾ ಸಂಘ ಕೂಗೈತಿ.
ಅಲ್ಲಿ ಅಲ್ಲೇ ಬರ್ತದೆ.
ಸಿ ಎಂ ಅವ್ರ ನಾವು ಅಜ್ಜವ್ರು ನಾವು ಅಜ್ಜವ್ರ ನೇತೃತ್ವದ ನಾವೆಲ್ಲ ಬಾರ್ ಅಸೋಸಿಯೇಷನ್ ನಾವೆಲ್ಲ ಬರ್ತೀವಿ. ಅದಕ್ಕೆ ನೀವು ಒಂದು ಡೆಲಿಗೇಷನ್ ಫಿಕ್ಸ್ ಮಾಡಿ ನಮಗೆ ಶಾರ್ಟ್ ಟೈಮ್. ಯಾಕಂದ್ರೆ ಡಿಸೆಂಬರ್ ಮೂವತ್ತೊಂದರೊಳಗೆ ಇದರ ಪ್ರೊಸೆಸ್ ಮುಗಿತು ಮುಗೀತು. ಮುಗಿಲಿಲ್ಲ ಅಂದ್ರೆ ಇನ್ನು ಎರಡು ವರ್ಷ ಅದಕ್ಕೆ ನೀರು ಹರಿಸ್ಬಿಡ್ಬೇಕಾಗಿತ್ತು ನಾವು. ಅದಕ್ಕೆ ನಿಮಗೆ ರಿಕ್ವೆಸ್ಟ್ ಏನಂದ್ರೆ, ನೀವು ಗೋಕಾಕ್ ಜಿಲ್ಲಾ ಶಾಲಾ ಸಮಿತಿ ಇದರ ನೇತೃತ್ವದೊಳಗೆ ನಾವು ಡೆಲಿಗೇಷನ್ ಬರ್ತದೆ, ಅಜ್ಜವರು ವಕೀಲರು ಎಲ್ಲ ಕೊಡ್ತೀವಿ. ನ್ಯಾಯವಾದ ಸಂಘ ಇರ್ತೈತಿ, ಅದರ ನೇತೃತ್ವ ಇಡೀ ಎಲ್ಲ ವ್ಯಾಪಾರಸ್ಥರು, ಮುನ್ಸಿಪಾಲಿಟಿ ಮೆಂಬರ್ಸ್, ಅದು ಟೋಟಲಿ ತಾಲೂಕಾ ಮುರಳಿ ಗೋಕಾಕ್ ತಾಲೂಕು ಜನ ಎಲ್ಲ ಬರ್ತೀವಿ.
ಓಕೆ,
ಬಟ್ ನೀವು ಒಂದು ಡೇಟ್ ಫಿಕ್ಸ್ ಮಾಡಿ, ಇಂಥದ್ದು ಸೇಮ್ ಅಪಾರ್ಟ್ಮೆಂಟ್ ನೀವು ತಗೊಂಡಿರಂದ್ರೆ ಅವತ್ತಿಗೆ ನಾವು ನಾವೆಲ್ಲ ಬರೋ ವ್ಯವಸ್ಥೆ ಮಾಡ್ಕೋತೀವಿ. ನಮಗೆ ಡೆಲಿಗೇಷನ್ ಕೂತು ಒಂದು ಅರ್ಧ ತಾಸು ಕೂತು ಅವ್ರ ಜೊತೆ ಚೆನ್ನಾಗಿ ಮಾತಾಡಿ ಡಿಸೆಂಬರ್ ಮೂವತ್ತರೊಳಗೆ ಅದು ಜಿಲ್ಲಾ ರಚನೆ ಆಗುವಂತ ಸ್ಥಿತಿ ಅದು ಸಂಪೂರ್ಣ ಜವಾಬ್ದಾರಿ ನಿಮ್ಮ ಮೇಲೆ ಹಾಕಿದ್ವಿ ನಾವು, ನಿಮ್ಮ ಜವಾಬ್ದಾರಿ.
ಅಲ್ಲಿ ಟೈಮ್ ಟೈಮ್ ಅಡ್ಜಸ್ಟ್ ಮಾಡೋದು
ಹಾ, ಟೈಮ್ ನೀವು ಡೇಟ್ ಫಿಕ್ಸ್ ಮಾಡಿ ಕೊಟ್ಟದ್ರೆ ಅಲ್ಲಿ ಡೆಲಿಗೇಷನ್ ಎಲ್ಲ ಕಡೆ ಬರ್ತೀವಿ. ನೀವು ನಮ್ಮನ್ನ ಅವ್ರು ಭೇಟಿ ಮಾಡಿದ್ವಿ, ಮತ್ತೆ ನಾವು ಭೇಟಿ ಮಾಡ್ಸೋದೇನ್ರಿ, ಸುಮ್ಮ ಒತ್ತಡ ಹಾಕೋ ಸಲುವಾಗಿ ಮಾಡೋ ಸಂಪೂರ್ಣ ಜವಾಬ್ದಾರಿ ನೀವು. ನಾವು ಉಳ್ಕಿದ್ರೆ ಹೇಳೋದು ಅದ ಹೇಳ್ತೀನಿ ನೀವು.
ಮಾಡೋಣ. ಟೈಮ್ ಕೊಡ್ತೀವಿ ಬರಕ್ರೆ ನೀವು ಇದು.
ಮತ್ತು ಈಗಾಗಲೇ ಸಾಕಷ್ಟು ಶಾಸಕರ ಜೊತೆ ಮೀಟಿಂಗ್ ಮಾಡಿದರೆ ಮತ್ತು ಅವರೆಲ್ಲ ನಿಮ್ಮ ಜೊತೆಗೆ ಅವರು ಒಪ್ಪಿಗೆ ಐತಿ
ಅದೇ
ಹಾಂ, ಎಲ್ಲ ಎಲ್ಲರೂ ಒಪ್ಪಿಗೆ, ಎಲ್ಲರದು ಒಪ್ಪಿಗೆ ಐತಿ, ಏನು ಪ್ರಶ್ನೆ.
ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ಮಾಡಬೇಕಾಗಿ.
ಮತ್ತೆ ಒಂದೇಂತಂದ್ರೆ, ಈಗೇನಾದ್ರು ನೀವು ಮುತುವರ್ಜಿ ವಹಿಸಿ ಎಲ್ಲರಿಗೂ ಕೋಆರ್ಡಿನೇಷನ್ ಮಾಡಿ ಎಲ್ಲರಿಗೂ ಮನವೊಲಿಸಿ ಒಂದು ಪ್ರೊಸೆಸ್ ಮಾಡಿದ್ರೆ ಅದು ಸಾಧ್ಯ ಐತಿ. ಈಗ ಸ್ಲಿಪ್ ಆತು, ಮುಂದಿನ ಎರಡು ವರ್ಷ ಪೂರ್ಣ ಆಗುತ್ತೆ. ಯಾಕೆ ಈಗ ಜನಗಣತಿ ಆಯೋಗದವರು ಒಂದು ಸರ್ಕ್ಯುಲರ್ ಕಳಿಸ್ತಾರೆ ರಾಜ್ಯ ಎಲ್ಲಾ ರಾಜ್ಯ ಸರ್ಕಾರಗಳಿಗೆ.
ಅದನ್ನು ಚೇಂಜ್ ಮಾಡೋದು. ಹೌದು.
ಏನೇ ನೀವು ಚೇಂಜಸ್ ಮಾಡೋದು ತಾಲೂಕಲ್ಲಿ, ಹೋಬಳಿಯಲ್ಲಿ, ಜಿಲ್ಲಾ ಬದಲಾವಣೆ ಮಾಡೋದಿರ್ತಾರೆ, ಗಡಿ ಬದಲಾವಣೆ ಮಾಡೋದಿರ್ತಾರೆ, ಡಿಸೆಂಬರ್ ಮೂವತ್ತರೊಳಗೆ ಆ ಪ್ರೊಸೆಸ್ ಕಂಪ್ಲೀಟ್ ಆಗಬೇಕು. ಡಿಸೆಂಬರ್ ಮೂವತ್ತಾದ ನಂತರ ಯಾವುದೇ ಪ್ರಕಾರ ನೀವು ಮಾಡಕ್ ಬರಂಗಿಲ್ಲ. ಅತ್ಯಂತ ಜನಗಣತಿ ಪ್ರೊಸೆಸ್ ಮುಗಿದ ವೇಟ್ ಮಾಡ್ಬೇಕು ನಾವು. ಅದು ಎರಡ್ ಸಾವಿರದ ಇಪ್ಪತ್ತೇಳು ಜೂನ್ ಮಟ್ಟ ಹೋಗೋದಿರೋದು. ಅದಕ್ಕೆ ಎರಡು ವರ್ಷ ಪೂರಾ ಸ್ಥಗಿತ ಆಗಿಬಿಡ್ತದೆ.
ಓಕೆ, ನಾನು ಟೈಮ್ ಕೊಟ್ಟು ನಾ ಟೈಮ್.
ಹಾ, ಅದಕ್ಕೆ ನೀವು ಯಾವ್ದಕ್ಕೆ ಶಾರ್ಟ್ ಟೈಮ್ದಾಗ ನೀವು ನಮಗೆ ಡೇಟ್ ಫಿಕ್ಸ್ ಮಾಡಿ, ಮತ್ತೆ ನೀವು ನೇತೃತ್ವ ನೀವು ನೀವು ಅಲ್ಲಿ ಇರ್ಬೇಕು, ಮತ್ತೆ ನಿಮ್ಮ ನೇತೃತ್ವದಾಗ ಹೋರಾಟ ಮಾಡ್ತಾಕ್ರಿ.
ಓಕೆ, ನಾವು ಬರ್ತೀನಿ, ನಾವು ನಾವು ಬರ್ತೀನಿ ನಾವು.
ಅಜ್ಜಾರ್ ನೇತೃತ್ವದಾಗ ಅಲ್ಲಿ ಬಂದು ಸಹಿತ ಡೆಲಿಗೇಷನ್ ಸಂಪೂರ್ಣ ವಿಷಯ ಪ್ರತಿಪಾದನೆ ಮಾಡೋ ಜವಾಬ್ದಾರಿ ನಿಮ್ದು.
ಓಕೆ,
ಅದು ಜಿಲ್ಲಾ ಆದ್ರೂ ನಿಮ್ಗೆ ಕ್ರೆಡಿಟ್ ಆಗಬೇಕು, ನಿಮ್ಗೆ ಕ್ರೆಡಿಟ್ ನಿಮ್ಗೆ.
ಓಕೆ, ಟೈಮ್ ಕೊಡ್ತಪ್ಪ, ಹಾಂ, ಆಮೇಲೆ ಕೊಡ್ತೇನೆ.
ಹಿಂಗೆ ಹೌದಾ?
ಓಕೆ.
ಓಕೆ.